ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ P S T R, G P S T R, H S T R ಮತ್ತು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಸೈಕಾಲಜಿ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳು ಅರ್ಥ ಮತ್ತು ವಿಧಾನಗಳು ಫಸ್ಟ್ ಚಾಪ್ಟರ್ ಇದು. ಈ ಚಾಪ್ಟರ್ಗೆ ಸಂಬಂಧಪಟ್ಟಂತಹ ಪ್ರಮುಖವಾದ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಮನೋವಿಜ್ಞಾನವನ್ನು ಅದರ ಬೆಳವಣಿಗೆ ಆರಂಭದ ದಿನಗಳಲ್ಲಿ ಈ ಕೆಳಗಿನ ಯಾವ ಶಾಖೆಯ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗ್ತೈತೆ? ಅಂದರೆ ಸೈಕಾಲಜಿ ಈಗ ಒಂದು ಸೆಪರೇಟ್ ವಿಂಗ್ ಆಗಿ ಬೆಳೆದಿದೆ. ಪ್ರಾರಂಭದಲ್ಲಿ ಮನೋವಿಜ್ಞಾನವನ್ನು ಯಾವ ಒಂದು ಶಾಖೆಯ ಅಡಿಯಲ್ಲಿ ಅದರ ಭಾಗವಾಗಿ ಅಧ್ಯಯನ ಮಾಡಲಾಗ್ತಾ ಇತ್ತು ಅಂತ. ಸರಿಯಾದ ಉತ್ತರ ಆಪ್ಷನ್ ಎ ತತ್ವಶಾಸ್ತ್ರ. ಸೈಕಾಲಜಿ ಅನ್ನೋದು ಮೊದಲು ತತ್ವಶಾಸ್ತ್ರದ ಅಡಿಯಲ್ಲಿ ತತ್ವಶಾಸ್ತ್ರದ ಒಂದು ವಿಂಗ್ ಆಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ? ಸೈಕಾಲಜಿ ಅನ್ನೋದು ಯಾವ ಮೂಲ, ಯಾವ ತತ್ವಶಾಸ್ತ್ರದ ಮೂಲದಿಂದ ಉಗಮಿಸಿರುವಂಥದ್ದು? ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀಕ್ ತತ್ವಶಾಸ್ತ್ರ. Option D is the right answer. ಮನೋವಿಜ್ಞಾನ ಎಂಬ ಪದ ಎರಡು ಪದಗಳಿಂದ ಉಗಮವಾಗಿದೆ. ಯಾವ್ದು ಕೇಳಿದ್ರೆ ಸೈಕೆ ಮತ್ತು ಲೋಗಸ್. ಸೈಕೆ ಮತ್ತು ಲೋಗಸ್ ಎಂಬ ಎರಡು ಪದಗಳಿಂದ ಉಗಮಿಸಿದೆ. ಇವುಗಳಲ್ಲಿ ಸೈಕೆ ಪದದ ಅರ್ಥ ಏನು? ಸೈಕಾಲಜಿ ಎನ್ನುವಂಥ ಪದ ಸೈಕೆ ಮತ್ತು ಲೋಗಸ್ ಎನ್ನುವಂಥ ಎರಡು ಗ್ರೀಕ್ ಪದಗಳಿಂದ ಉಗಮವಾಗಿದೆ. ಇದರಲ್ಲಿ ಈ ಸೈಕೆ ಪದದ ಅರ್ಥ ಏನು ಕೇಳ್ತಾ ಇದ್ದಾರೆ. ಸರಿಯಾದ ಉತ್ತರ ಸೈಕೆ ಪದದ ಅರ್ಥ ಆತ್ಮ. Option C is the right answer. ಪದ ವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂದರೆ ಏನು? ಸರಿಯಾದ ಉತ್ತರ ಪದ ವ್ಯುತ್ಪತ್ತಿಯ ಪ್ರಕಾರ ಅಂದರೆ ಸೈಕೆ ಮತ್ತು ಲೋಗಸ್, ಸೈಕೆ ಮತ್ತು ಲೋಗಸ್ ಎನ್ನುವಂಥ ಎರಡು ಪದಗಳಿಂದ ಉತ್ಪತ್ತಿಯಾದ ಸೈಕಾಲಜಿ ಎಂಬ ಪದದ ಪದ ಉತ್ಪತ್ತಿಯ ಪ್ರಕಾರ, ಪದ ವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂದರೆ ಏನು ಕೇಳಿದ್ರೆ ಸರಿಯಾದ ಉತ್ತರ ಆತ್ಮದ ಅಧ್ಯಯನ, study of soul, study of soul, ಆತ್ಮದ ಅಧ್ಯಯನ. ಮೂಲತಃ ಮನೋವಿಜ್ಞಾನ ಯಾವ ವಿಜ್ಞಾನವಾಗಿದೆ? ಬೇಸಿಕಲಿ ಇದು ಯಾವ ವಿಜ್ಞಾನ ಆಗಿದೆ ಕೇಳಿದ್ರೆ ಆತ್ಮದ ವಿಜ್ಞಾನವಾಗಿದೆ, ಆತ್ಮದ ವಿಜ್ಞಾನವಾಗಿದೆ. ಮನೋವಿಜ್ಞಾನವನ್ನು ಯಾವುದರ ವಿಜ್ಞಾನವೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಇದನ್ನ ಪ್ರಜ್ಞಾನುಭವದ ವಿಜ್ಞಾನ ಅಂತ ಕರೀತಾ ಇದ್ರು. ಪ್ರಜ್ಞಾನುಭವದ ವಿಜ್ಞಾನ ಅಂತೇಳಿ ಕರಿತಾ ಇದ್ರು. ಯಾವುದನ್ನ? ಸೈಕಾಲಜಿಯನ್ನ. ಆಧುನಿಕ ಮನೋವಿಜ್ಞಾನ ಈ ಕೆಳಗಿನ ಯಾವುದನ್ನ ಚರ್ಚಿಸುತ್ತೆ? ಸರಿಯಾದ ಉತ್ತರ ವರ್ತನೆಯ ವೈಜ್ಞಾನಿಕ ಅಧ್ಯಯನ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮಾಡರ್ನ್ ಸೈಕಾಲಜಿ ಇದೆಯಲ್ಲ, ಮಾಡರ್ನ್ ಸೈಕಾಲಜಿ ಆಧುನಿಕ ವರ್ತನೆ ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನವುದರ ಯಾವುದರ ಅಧ್ಯಯನವಾಗಿದೆ? ಸರಿಯಾದ ಉತ್ತರ ವರ್ತನೆಯ ಅಧ್ಯಯನವಾಗಿದೆ. ಮನೋವಿಜ್ಞಾನ ಅಂದರೆ ವರ್ತನೆಯ ಅಧ್ಯಯನ ಅಂತ ಹೇಳಿದ್ರೆ ಯಾರು ಅಂತ ಕೇಳ್ತಾರೆ, ವ್ಯಾಟ್ಸನ್ ಅಂತ ಗೊತ್ತಿರಲಿ. ಮನೋವಿಜ್ಞಾನ ಮೊದಲು ತನ್ನ ಅರ್ಥದಲ್ಲಿ ಆತ್ಮವನ್ನು ಕಳೆದುಕೊಳ್ತು, ನಂತರ ಅದರ ಅದು ಮನಸ್ಸನ್ನು ಕಳೆದುಕೊಳ್ತು, ಆದರೆ ಅದು ಈಗ ವರ್ತನೆಯನ್ನು ಕಳೆದುಕೊಂಡಿದೆ. ಈ ರೀತಿಯ ವಿಮರ್ಶೆ ಮಾಡಿದವರು ಯಾರು? ಸರಿಯಾದ ಉತ್ತರ Woods. Option C is the right answer. ಎನ್ನುವಂತಹ ಮನೋವಿಜ್ಞಾನಿ ಈ ರೀತಿ ಸ್ಟೇಟ್ಮೆಂಟ್ ಮಾಡ್ತಾರೆ. ಏನಂದ್ರೆ ಮನೋವಿಜ್ಞಾನ ಮೊದಲು ತನ್ನ ಅರ್ಥದಲ್ಲಿ ಆತ್ಮವನ್ನು ಕಳೆದುಕೊಂಡಿತು, ನಂತರ ಮನಸ್ಸನ್ನು, ಆದರೆ ಈಗ ಅದು ವರ್ತನೆಯನ್ನು ಕಳೆದುಕೊಂಡಿದೆ ವಿಮರ್ಶೆ ಮಾಡ್ತಾರೆ. ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು ಯಾವುದು? ಸರಿಯಾದ ಉತ್ತರ ಮನಸ್ಸು. ನಡವಳಿಕೆಗೆ, ವ್ಯಕ್ತಿಗಳ ನಡವಳಿಕೆಗೆ ಸಂಬಂಧಪಟ್ಟ ಮನೋವಿಜ್ಞಾನವಾಗಿದೆ. ವ್ಯಕ್ತಿಗಳ ನಡವಳಿಕೆ, ಇವರ ನಡವಳಿಕೆಯ ಆಧಾರದ ಮೇಲೆ ಅವರ ಸೈಕಾಲಜಿಯನ್ನು, ಅವರ ಮನೋವಿಜ್ಞಾನ ಅರಿತುಕೊಳ್ಳಲಾಗುತ್ತೆ. ಆತ್ಮ ಮತ್ತು ಮನಸ್ಸಿನ ವೈಜ್ಞಾನಿಕ ಅಧ್ಯಯನ ಮಾಡಲು ಸಾಧ್ಯವಿಲ್ಲ. ಸರಿಯಾದ ಉತ್ತರ ಅವು ಅಮೂರ್ತ ಸ್ವರೂಪದ್ದಾಗಿರುತ್ತೆ. ಆತ್ಮ ಮತ್ತು ಮನಸ್ಸನ್ನು ಸೈಂಟಿಫಿಕಲಿ ಸ್ಟಡಿ ಮಾಡ್ತೀವಿ ಅಂತ ಹೋದ್ರೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವು ಕಾಣೋದಿಲ್ಲ, ಅಮೂರ್ತ ಸ್ವರೂಪದಲ್ಲಿ ಇರಲ್ಲ. ಬದಲಾಗಿ ಅವು ಅಮೂರ್ತ ಕಣ್ಣಿಗೆ ಕಾಣಿಸಲ್ಲ, ಹಾಗಾಗಿ ಅದನ್ನು ಸೈಂಟಿಫಿಕ್ ಆಗಿ ಸ್ಟಡಿ ಮಾಡೋಕ್ಕಾಗಲ್ಲ ಅಂತ. ಮನೋವಿಜ್ಞಾನದ ವ್ಯಾಖ್ಯೆಯಲ್ಲಿ ವರ್ತನೆ ಎಂಬ ಪದವನ್ನು ಕೆಳಗಿನ ಯಾವ ಅರ್ಥ? ವ್ಯಕ್ತಿಯ ಭಾವನೆಗಳು, ಮನೋಧೋರಣೆಗಳು, ಆಲೋಚನೆಗಳು ಮತ್ತು ಇತರೆ ಮಾನಸಿಕ ಪ್ರಕ್ರಿಯೆ ಇವೆಲ್ಲವನ್ನು ಒಟ್ಟಾಗಿ ಮನೋವಿಜ್ಞಾನ ವಾಕ್ಯ ವ್ಯಾಖ್ಯೆಯಲ್ಲಿ ವರ್ತನೆ ಎಂಬ ಪದವನ್ನು ಈ ಎಲ್ಲ ಸೇರಿ ಅರ್ಥದಲ್ಲಿ ಬಳಸಲಾಗಿದೆ. ಮನೋವಿಜ್ಞಾನ ವಿಜ್ಞಾನವಾಗಿ ಒಳಗೊಂಡಿದೆ. ಸರಿಯಾದ ಉತ್ತರ ಇದು ಪ್ರಯೋಗಗಳನ್ನು ಒಳಗೊಂಡಿದೆ, ವೀಕ್ಷಣೆಯನ್ನು ಒಳಗೊಂಡಿದೆ ಮತ್ತು ಮಾಪನ ಅಂದರೆ ಅಳತೆ ಕೂಡ ಆಗುತ್ತೆ. ಈ ಎಲ್ಲವನ್ನು ಕೂಡ ಒಳಗೊಂಡಿರುವಂಥದ್ದು ಮನೋವಿಜ್ಞಾನ. ಈ ಕೆಳಗಿನ ಯಾವ ಜ್ಞಾನದ ಶಾಖೆಯಲ್ಲಿ ಮಾನವರ ಹಾಗೂ ಪ್ರಾಣಿಗಳ ವರ್ತನೆಯನ್ನು ಅಧ್ಯಯನ ಮಾಡುವುದಿಲ್ಲ? ಸರಿಯಾದ ಉತ್ತರ ಭಾಷಾಶಾಸ್ತ್ರದಲ್ಲಿ. ಭಾಷಾಶಾಸ್ತ್ರದಲ್ಲಿ ಪ್ರಾಣಿಗಳ ಅಥವಾ ಮಾನವರ ವರ್ತನೆಯನ್ನು ಅಧ್ಯಯನ ಮಾಡುವುದಿಲ್ಲ. ಮನೋವಿಜ್ಞಾನದ ಮೊದಲ ಪಂಥ ಶಾಲೆ ಯಾವುದು? ಸರಿಯಾದ ಉತ್ತರ ರಚನಾ ಪಂಥ. ಮನೋವಿಜ್ಞಾನದ ಮೊದಲ ಪಂಥ ಶಾಲೆ ಯಾವುದು ಕೇಳಿದ್ರೆ ರಚನಾ ಪಂಥ. Option D is the right answer. ಮನೋವಿಜ್ಞಾನದ ಈ ಕೆಳಗಿನ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನು ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತೆ? ಸರಿಯಾದ ಉತ್ತರ ಚಿಕಿತ್ಸಾ ವಿಧಾನ. Option D is the right.
ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗಣ ಯಾವುದರ ಶಾಖೆಯಾಗಿದೆ? ಸರಿ ಉತ್ತರ ಅಪ್ಲೈಡ್ ಸೈಕಾಲಜಿ ಅಥವಾ ಅನ್ವಯಿಕ ಮನೋವಿಜ್ಞಾನ. ಅಪ್ಲೈಡ್ ಸೈಕಾಲಜಿ ಅಪ್ಲೈಡ್ ಮನೋವಿಜ್ಞಾನದ ಭಾಗವಾಗಿದೆ, ಶಾಖೆಯಾಗಿದೆ ಅದು ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಏನನ್ನು ಅಧ್ಯಯನ ಮಾಡುತ್ತೆ? ಸರಿ ಉತ್ತರ ಇದು ವರ್ತನೆಯನ್ನ, ಬಿಹೇವಿಯರಲ್ ಸ್ಟಡಿ ಮಾಡುತ್ತೆ. ಬಿಹೇವಿಯರ್ ಅಥವಾ ವರ್ತನೆಯನ್ನ ಅಧ್ಯಯನ. ವ್ಯಕ್ತಿಯಲ್ಲಿ ಉಂಟಾಗುವ ಸಂವೇದನೆ, ಅನುಭವ, ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು? ಸರಿಯಾದ ಉತ್ತರ ಸಾಮಾನ್ಯ ಮನೋವಿಜ್ಞಾನ. Option B is the right answer. ಶೈಕ್ಷಣಿಕ ಮನೋವಿಜ್ಞಾನ ಒಂದು ಯಾವ ವಿಜ್ಞಾನವಾಗಿದೆ? ಸರಿಯಾದ ಉತ್ತರ ಇದು ಮನೋವಿಜ್ಞಾನದ ಒಂದು ಅನ್ವಯಿಕ ಶಾಖೆಯಾಗಿದೆ. ಸೈಕಾಲಜಿಯ ಒಂದು ಅಪ್ಲೈಡ್ ವಿಂಗ್ ಆಗಿದೆ ಇದು ಶೈಕ್ಷಣಿಕ ಮನೋವಿಜ್ಞಾನ. ಆಲೋಚನೆ, ತಾರ್ಕಿಕತೆ, ಭಾಷೆ, ತೀರ್ಮಾನ ಕೈಗೊಳ್ಳುವಿಕೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು? ಸರಿಯಾದ ಉತ್ತರ ಜ್ಞಾನಾತ್ಮಕ ಮನೋವಿಜ್ಞಾನ. ಜ್ಞಾನಾತ್ಮಕ ಮನೋವಿಜ್ಞಾನ ಏನ್ ಮಾಡುತ್ತೆ? ತಾರ್ಕಿಕತೆ, ಭಾಷೆ, ತೀರ್ಮಾನ ಕೈಗೊಳ್ಳುವಿಕೆ ಮುಂತಾದವುಗಳು. ಶೈಕ್ಷಣಿಕ ಮನೋವಿಜ್ಞಾನ ಮೂಲ ಸರಿ ಬೋಧನೆ ಮತ್ತು ಕಲಿಕೆ. ಇದರ ಮೂಲಭೂತ ಅಂಶ ಬೋಧನೆ ಮತ್ತು ಕಲಿಕೆ. ಶೈಕ್ಷಣಿಕ ಮನೋವಿಜ್ಞಾನ ಚಿಲ್ಡ್ರನ್ ಸೆಂಟರ್ಡ್ ಎಜುಕೇಶನ್, ಕೇಂದ್ರಿತ ಶಿಕ್ಷಣ. ಸಾಮಾನ್ಯರಿಂದ ಭಿನ್ನವಾದ ಅಸಾಮಾನ್ಯ ವ್ಯಕ್ತಿಗಳ ವರ್ತನೆಯ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನದ ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ವರ್ತನೆಯನ್ನು ಅಧ್ಯಯನ ಮಾಡುವ, ಶೋಧಿಸಿ ಚಿಕಿತ್ಸೆ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಚಿಕಿತ್ಸಾ ಮನೋವಿಜ್ಞಾನ, ಶಾರೀರಿಕ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ಸೈದ್ಧಾಂತಿಕ ಮನೋವಿಜ್ಞಾನ. ಸರಿಯಾದ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ.